Hi, welcome to my channel Allrounder M. ನಂದಿನಿ ಭಾಗ 38ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಶಶಿ ಪ್ರಿಯಾಳ ಮದುವೆಗೆ ಶಿವರಾಮ್ ಮಾವ ಪ್ರದೀಪ್ ಒಪ್ಪಿಕೊಳ್ಳುತ್ತಾರಾ ಎಂದು ಅನುಮಾನದಿಂದ ನೋಡುತ್ತಾ ಕೇಳಿದಳು. ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ಅವರಿಬ್ಬರಿಗೂ ಇಷ್ಟವಾದರೆ ಅವರ ಮದುವೆ ಯಾರ ಕೈಯಲ್ಲೂ ನಿಲ್ಲಿಸಲಾಗುವುದಿಲ್ಲ. ಅವನಿಗೆ ಈ ಫ್ರೆಂಡ್ ಇದ್ದಾನೆ ಎಂದನು ಗೌತಮ್. ಈ ಮದುವೆಯಿಂದ ಮತ್ತೆ ಏನು ಜಗಳಗಳು ಆಗುತ್ತವೋ ಏನೋ ಎಂದು ಮನಸ್ಸಿನಲ್ಲಿ ಆಲೋಚನೆ ಮಾಡುತ್ತಿರುವ ನಂದಿನಿಯನ್ನು ನೋಡಿ, ಏನು ಆಲೋಚನೆ ಮಾಡುತ್ತಿದ್ದೀಯಾ ಎಂದನು. ಏನೂ ಇಲ್ಲ ಎಂದಳು ಅವನ ಎದೆಯ ಮೇಲೆ ತಲೆಯಿಟ್ಟು ಮಲಗಿಕೊಳ್ಳುತ್ತಾ. ಏನು ಆಲೋಚನೆ ಮಾಡದೆ ಹಾಯಾಗಿ ನಿದ್ದೆ ಮಾಡು ಎಂದು ಅವಳನ್ನು ಹಗ್ ಮಾಡಿಕೊಂಡು ಕಣ್ಣು ಮುಚ್ಚಿಕೊಂಡನು. ಗೌತಮ್, ನಾನು ಅರ್ಚನಾಳ ಮನೆಗೆ ಹೋಗಿ ಬರ್ತೀನಿ, ಮಗು ಹುಟ್ಟಿದಾಗನಿಂದ ಹೋಗೇ ಇಲ್ಲ ಎಂದಳು ನಂದಿನಿ ಕಾಫಿ ಕೈಗೆ ಕೊಡುತ್ತಾ. ಸರಿ, ರೆಡಿಯಾಗಿ ಬಾ, ನಿನ್ನನ್ನು ಅವರ ಮನೆಯ ಹತ್ತಿರ ಡ್ರಾಪ್ ಮಾಡಿ ನಾನು ಹೋಗ್ತೀನಿ ಎಂದನು. ಓಕೆ ಎಂದು ರೆಡಿಯಾಗುವುದಕ್ಕೆ ಹೋದಳು ನಂದಿನಿ. ಗಿಫ್ಟ್ ಕೊಟ್ಟಿರುವ ಸೀರೆಯನ್ನು ಉಟ್ಕೊಂಡು, ಜ್ಯುವೆಲರಿ ಬಳೆಗಳು ಹಾಕಿಕೊಂಡು, ಹಣೆಯಲ್ಲಿ ಸ್ಟಿಕ್ಕರ್ ಕೆಳಗಡೆ ಕುಂಕುಮ ಇಟ್ಕೊಂಡು, ಕೂದಲಿಗೆ ಕ್ಲಿಪ್ ಹಾಕಿ ಬಿಟ್ಬಿಟ್ಟು ತನ್ನನ್ನು ತಾನು ಕನ್ನಡಿಯಲ್ಲಿ ನೋಡಿಕೊಂಡಳು. ವಾವ್ ನಿವೇದಿತಾ, ಎಷ್ಟು ಚೆನ್ನಾಗಿದೆಯೇ ಎಂದು ತನಗೆ ತಾನು ಮುತ್ತಿಟ್ಟುಕೊಂಡು, ಪ್ರದೀಪ್ ಸರ್, ನಿಮ್ಮ ಟೇಸ್ಟ್ ಸೂಪರ್ ಎಂದು ಸಂತೋಷಪಟ್ಟಳು ನಿವೇದಿತಾ. ಆಟೋದಲ್ಲಿ ಸ್ಟಾರ್ಟ್ ಆಗಿ ದಾರಿಯಲ್ಲೇ ಇರುವ ದೇವಸ್ಥಾನದ ಬಳಿ ನಿಂತಿತು. ದರ್ಶನ ಮಾಡಿಕೊಂಡು, ಪ್ರದೀಪ್ ಸರ್ ಬೇಗ ಚೇತರಿಸಿಕೊಳ್ಳುವಂತೆ ಮಾಡು ಸ್ವಾಮಿ ಎಂದು ಕೈ ಮುಗಿದು ಪ್ರದೀಪ್ ಮನೆಗೆ ಬಂದಳು. ನಿನ್ನೆ ಏನು ಆಲೋಚನೆಗಳಿಂದ ತುಂಬಿ ಹೋಗಿದ ಅವಳ ಹೃದಯ ಇವತ್ತು ಅವಳ ಆಲೋಚನೆಗಳೆಲ್ಲ ದೂರವಾಗಿ ಪ್ರದೀಪ್ ತನ್ನನ್ನು ಇಷ್ಟಪಡುತ್ತಿದ್ದಾನೆ ಎನ್ನುವ ಸಂತೋಷ ತುಂಬಿ ಹೋಗಿದೆ. ಪ್ರದೀಪ್ ರೂಮಿನ ಹತ್ತಿರಕ್ಕೆ ನಡೆದುಕೊಂಡು ಹೋಗುತ್ತಿದ್ದರೆ ನಾಚಿಕೆಯಿಂದ ಅವಳ ಹೃದಯದ ಬಡಿತ ವೇಗ ಹೆಚ್ಚಾಯಿತು. ನಿಧಾನವಾಗಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿಕೊಂಡು ರೂಮಿನ ಬಳಿ ಬಂದು ನಿಧಾನವಾಗಿ ಡೋರ್ ಓಪನ್ ಮಾಡಿದಳು. ನಿವೇದಿತಳನ್ನು ನೋಡಿ ನಗುತ್ತಾ, ಗುಡ್ ಮಾರ್ನಿಂಗ್ ನಿವೇದಿತಾ, ಸೀರೆಯಲ್ಲಿ ಸೂಪರ್ ಆಗಿ ಕಾಣುತ್ತಿದ್ದೀಯ ಎಂದನು ರಾಜೇಶ್. ಆಗ ತಲೆ ತಿರುಗಿಸಿ ನೋಡಿದ ಪ್ರದೀಪ್ಗೆ ರೆಡ್ ಸೀರೆಯಲ್ಲಿ ಎಷ್ಟೋ ಚೆನ್ನಾಗಿ ಕಾಣುತ್ತಿರುವ ನಿವೇದಿತಳಿಂದ ನೋಟ ತಿರುಗಿಸಿಕೊಳ್ಳಲಾಗಲಿಲ್ಲ. ಯಾವುದೋ ಟ್ರಾನ್ಸ್ನಲ್ಲಿ ಇದ್ದಂಗೆ ಕಣ್ಣುಗಳನ್ನು ದೊಡ್ಡದಾಗಿ ಮಾಡಿ ನಿವೇದಿತಳನ್ನು ಮೇಲೆಯಿಂದ ಕೆಳಗಡೆ ತನಕ ನೋಡುತ್ತಿದ್ದರೆ ನಿವೇದಿತಾ ನಾಚಿಕೆ ಪಡುತ್ತಾ ತಲೆ ತಗ್ಗಿಸಿದಳು. ರಾಜೇಶ್ ನಗುತ್ತಾ ಪ್ರದೀಪ್ ನನ್ನ ಗಮನಿಸುತ್ತಿದ್ದಾನೆ. ನಾಚಿಕೆಯಿಂದ ನೋಟ ತಿರುಗಿಸಿದ ಅವಳ ಮೀನಿನ ಥರ ಇರುವ ಕಣ್ಣುಗಳು, ಅದುರುತ್ತಿರುವ ಅವಳ ಕೆಂಪನೆಯ ತುಟಿಗಳು, ಶಂಖದ ಥರ ಇರುವ ಕತ್ತು, ಸೀರೆ ಹಿಂದೆಯಿಂದ ಕಾಣಿಸಿ ಕಾಣಿಸದೆ ನೀರೂರಿಸುವ ಅವಳ ಸಣ್ಣನೆಯ ಸೊಂಟ, ಟೆನ್ಷನ್ನಿಂದ ಉಜ್ಜಿಕೊಳ್ಳುತ್ತಿರುವ ಅವಳ ಸುಂದರವಾದ ಕೈಗಳು, ಸೀರೆಯಲ್ಲಿ ಮಹಾಲಕ್ಷ್ಮಿ ಥರ ಕಾಣಿಸುತ್ತಿರುವ ಅವಳನ್ನು ದಿಟ್ಟಿಸಿ ನೋಡುತ್ತಾ, ಸರಿಯಾಗಿ ನೋಡಲಿಲ್ಲ, ಆದರೆ ನಿವೇದಿತ ತುಂಬ ಸುಂದರವಾಗಿದ್ದಾಳೆ ಅಂತ ಅಂದುಕೊಳ್ಳುತ್ತಿದ್ದಂಗೆ ಸಣ್ಣದಾಗಿ ಕೆಮ್ಮಿದನು ರಾಜೇಶ್. ತಕ್ಷಣವೇ ಎಚ್ಚೆತ್ತು ತಲೆ ತಿರುಗಿಸಿಕೊಂಡನು ಪ್ರದೀಪ್. ಏನಾಗಿದೆ ನನಗೆ? ಅವಳನ್ನ ಆ ರೀತಿ ನೋಡುತ್ತಿದ್ದೀನಿ? ಅಮ್ಮೋ, ಇನ್ನ ನೋಡಲೇಬಾರದು ಎಂದು ಫಿಕ್ಸ್ ಆಗಿ ಫೋನ್ ನೋಡುತ್ತಾ ಕುಳಿತುಕೊಂಡನು. ನಿವೇದಿತಾ, ಅವನಿಗೆ ತುಂಬ ಹೊಟ್ಟೆ ಹಸಿತಾ ಇದ್ದಂಗಿದೆ, ಬೇಗ ತಿನ್ನಿಸು, ನಾನು ಆಫೀಸಿಗೆ ಹೊರಡುತ್ತಿದ್ದೇನೆ ಎಂದನು ಪ್ರದೀಪ್ ಕಡೆ ಓರೆಯಾಗಿ ನೋಡುತ್ತಾ. ಪ್ರದೀಪ್ ಗುರುಗುಟ್ಕೊಂಡು ನೋಡುತ್ತಿದ್ದರೆ ತನ್ನ ಬಳಿ ಬಂದು, ನಿವೇದಿತಾ ಇವತ್ತು ತುಂಬ ಸುಂದರವಾಗಿ ಇದ್ದಾಳೆ ಅಲ್ವಾ ಎಂದನು ಅವನಿಗೆ ಮಾತ್ರ ಕೇಳಿಸುವ ಥರ. ಲೋ ರಾಜೇಶ್, ನೀನು ಎಷ್ಟೇ ಪ್ಲ್ಯಾನ್ಗಳು ಹಾಕಿದರೋ ನಾನು ನಿವೇದಿತಳ ಪ್ರೀತಿಯಲ್ಲಿ ಬೀಳುವ ಚಾನ್ಸೇ ಇಲ್ಲ ಎಂದನು ಪ್ರದೀಪ್. ಲೋ, ಇಲ್ಲಿಯ ತನಕ ನನಗೆ ಡೌಟ್ ಇತ್ತು ಕಣೋ, ಆದರೆ ಇವತ್ತು ಫುಲ್ ಕ್ಲಾರಿಟಿ ಬಂತು. ನೀನು ಪಕ್ಕಾ ಆ ಹುಡುಗಿಯ ಲವ್ವಲ್ಲಿ ಬಿದ್ದೋಗ್ತೀಯ ಎಂದು ಹೇಳುತ್ತಾ ಕಣ್ಣೊಡೆದನು. ನಿವೇದಿತಾ ಇವರ ಕಡೆ ಬರುವುದನ್ನು ಗಮನಿಸಿ ತನ್ನ ಕಾಲನ್ನು ಅಡ್ಡ ಇಟ್ಟನು ರಾಜೇಶ್. ನಿವೇದಿತಾ ಸ್ಲಿಪ್ಪಾಗಿ ಪ್ರದೀಪ್ ಮೇಲೆ ಬೀಳುವಷ್ಟರಲ್ಲಿ ಎಸ್ ಎಂದು ಮುಷ್ಟಿ ಕಟ್ಟಿ ನಗುತ್ತಾ ಡೋರ್ ತೆಗೆದುಕೊಂಡು ಸೈಲೆಂಟಾಗಿ ಹೊರಗಡೆ ಹೊರಟು ಹೋದನು. ಪ್ರದೀಪ್ ಮೇಲೆ ಬೀಳುವಷ್ಟರಲ್ಲಿ ಗಾಬರಿಯಿಂದ ಎದ್ದೇಳಲು ಹೋದ ನಿವೇದಿತಾ ಅವಳ ಕೂದಲು ಅವನ ಶರ್ಟ್ ಬಟನ್ನಲ್ಲಿ ಸಿಕ್ಕಾಕಿಕೊಂಡಿದ್ದರಿಂದ ಹಾ ಎಂದು ಸಣ್ಣದಾಗಿ ಕಿರುಚುತ್ತಾ ಕೂದಲನ್ನು ಹಿಡಿದುಕೊಂಡಳು. ವೆಯ್ಟ್, ನಾನು ತೆಗೆಯುತ್ತೇನೆ ಎಂದು ಅವನ ಬಟನ್ಸ್ನಿಂದ ಅವಳ ಕೂದಲನ್ನು ತೆಗೆಯುತ್ತಿದ್ದಾನೆ. ನಿವೇದಿತಾ ಪ್ರೀತಿಯಿಂದ ಅವನ ಕಡೆ ನೋಡುತ್ತಿದ್ದರೆ ಅವಳ ನೋಟ ಚುಚ್ಚಿಕೊಂಡಂತೆ ಅಪ್ರಯತ್ನದಿಂದ ಅವನ ನೋಟ ಅವಳ ಮೇಲೆ ನಿಂತಿತು. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಭೇಟಿಯಾಗಿ ತಕ್ಷಣವೇ ನೋಟ ತಿರುಗಿಸಿಕೊಂಡರು. ಅಷ್ಟೊಂದು ಹತ್ತಿರವಾಗಿ ಇದ್ದಿದ್ದರಿಂದ ಅವನ ಉಸಿರು ಅವಳ ಕತ್ತಿಗೆ ಬೆಚ್ಚಗೆ ತಗುಲುತ್ತಿದ್ದರೆ ಮೈಯೆಲ್ಲ ಜುಮ್ಮೆಂದಿತು. ಅವಳ ನೋಟ ಅವನಿಗೆ ಚುಚ್ಚುತ್ತಿದ್ದರೆ ಮುಜುಗರವಾಗಿ ಕದಲುತ್ತಾ ಅವಳ ಕೂದಲನ್ನು ತೆಗೆದು ಆಗೋಯ್ತು ಎಂದನು ನಿಧಾನವಾಗಿ. Thank you sir ಎಂದು ಸಣ್ಣದಾಗಿ ನಕ್ಕಿ ಹಿಂದಕ್ಕೆ ಸರಿದಳು. ಅವನ ಕೆನ್ನೆಯ ಮೇಲೆ ಅವಳ ಕುಂಕುಮ ಅಂಟಿಕೊಂಡಿರುವುದು ನೋಡಿ ನಾಚಿಕೆ ಪಡುತ್ತಾ, ಸರ್ ಅಲ್ಲಿ ಕುಂಕುಮ ಅಂಟಿಕೊಂಡಿದೆ ಎಂದಳು ಕೆನ್ನೆಯ ಕಡೆ ತೋರಿಸುತ್ತಾ. ಪ್ರದೀಪ್ ಉಜ್ಜಿಕೊಳ್ಳಲು ಹೋದರೆ ನಿವೇದಿತಾ ತನ್ನ ಕೈಯಿಂದ ಮೃದುವಾಗಿ ಉಜ್ಜಿ ಹೋಯ್ತು ಎಂದು ತಲೆಯಾಡಿಸಿ ಟಿಫನ್ ಹಿಡಿಯುವುದಕ್ಕೆ ಹೋದಳು. ಪ್ರದೀಪ್ ಗಟ್ಟಿಯಾಗಿ ಉಸಿರು ಎಳೆದುಕೊಂಡು, ಅಮ್ಮೋ, ಈ ಹುಡುಗಿ ಏನು ಈ ರೀತಿ ಬಿಹೇವ್ ಮಾಡುತ್ತಿದ್ದಾಳೆ? ಆ ಸೀರೆ ಏನು, ಆ ನೋಟವೇನು? ಯಾರಾದರೂ ಸೈಟ್ ಹೊಡೆದರೆ ಇತರರಿಗೆ ಇಷ್ಟೊಂದು ಕಷ್ಟಕರವಾಗಿರುತ್ತದೆಂದು ನನಗೆ ಈಗೀಗ ಅರ್ಥವಾಗುತ್ತಿದೆ.
ನನ್ನನ್ನು ತುಂಬ ಡಿಸ್ಟರ್ಬ್ ಮಾಡುತ್ತಿದ್ದಾಳೆ, ಸ್ವಲ್ಪ ಹುಷಾರಾಗಿ ಇರಬೇಕು ಎಂದು ಕಣ್ಣು ಮುಚ್ಚಿಕೊಂಡನು. ಸರ್, ಟಿಫನ್ ತಿನ್ನಿ ಬನ್ನಿ ಎಂದು ಹೇಳಿದ ತಕ್ಷಣ ನಿಟ್ಟುಸಿರಿನೊಂದಿಗೆ ಕಣ್ಣು ತೆರೆದನು ಪ್ರದೀಪ್. ನಿವೇದಿತಾ ಪ್ರೀತಿಯಿಂದ ನೋಡುತ್ತಾ ತಿನ್ನಿಸುತ್ತಿದ್ದರೆ ಅವಳ ನೋಟದಿಂದ ತಪ್ಪಿಸಿಕೊಂಡು ಹೇಗೋ ಹಾಗೆ ತಿಂದುಬಿಟ್ಟನು. ತಿನ್ನಿಸಿ ಅವನ ತುಟಿಗಳನ್ನು ಅವಳ ಸೆರಗಿನಿಂದ ಒರೆಸಿದಳು. ಪ್ರದೀಪ್ಗೆ ಏನೋ ಒಂಥರ ಅನಿಸಿತು. ಟ್ಯಾಬ್ಲೆಟ್ ಕುಡಿಸಿ ಮಲಗಿಸಿ ಪಕ್ಕದಲ್ಲಿಯೇ ಕುಳಿತುಕೊಂಡಳು. ಕಣ್ಣು ಮುಚ್ಚಿಕೊಂಡನು ಅನ್ನುವ ಮಾತೆ. ಸ್ವಲ್ಪನೂ ನಿದ್ದೆ ಬರ್ತಿಲ್ಲ. ಪ್ರದೀಪ್ ನಿದ್ದೆ ಮಾಡಿದನು ಅಂತ ಅಂದುಕೊಂಡು ಅವನ ತಲೆಯ ಮೇಲೆ ಕೈಯಾಕಿ ಸವರುತ್ತಿದ್ದರೆ ಅವಳ ಸ್ಪರ್ಶ ಅವನಲ್ಲಿ ಗೊಂದಲ ಉಂಟು ಮಾಡುತ್ತಿದ್ದರೆ ನಿದ್ದೆ ಹಿಡಿಯದೆ ಹಾಗೇ ನಿದ್ದೆಯನ್ನ ನಟಿಸುತ್ತಿದ್ದಾನೆ. ನಿವೇದಿತಾ ನಿಧಾನವಾಗಿ ಎದ್ದು ಅವನ ಹಣೆಯ ಮೇಲೆ ಟಕ್ಕೆಂದು ಮುತ್ತಿಟ್ಟು ನಾಚಿಕೆ ಪಡುತ್ತಾ ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಅವಳು ಮಾಡಿದ ಕೆಲಸಕ್ಕೆ ಹೃದಯ ಬಡಿತ ನಿಂತೋದಷ್ಟು ಕೆಲಸವಾಯಿತು ಪ್ರದೀಪ್ಗೆ. ಈ ಹುಡುಗಿ ನನಗೆ ಏನೇನೋ ಮಾಡಾಕುತ್ತಿದ್ದಾಳೆ. ನಿನ್ನೆಯ ತನಕ ಇದ್ದ ನಿವೇದಿತಳಿಗೂ ಇವತ್ತಿನ ನಿವೇದಿತಳಿಗೂ ತುಂಬಾ ವ್ಯತ್ಯಾಸವಿದೆ. ಆ ರಾಜೇಶ್ ಈ ಹುಡುಗಿಗೆ ಏನು ಹೇಳಿದ್ದಾನೋ ಏನೋ ಎಂದು ಕಣ್ಣು ಮುಚ್ಚಿಕೊಂಡೇ ಮನಸ್ಸಿನಲ್ಲೇ ಬೈದುಕೊಳ್ಳುತ್ತಿದ್ದಾನೆ. ನಿಧಾನವಾಗಿ ಒಂದು ಕಣ್ಣು ತೆರೆದು ನಿವೇದಿತಳ ಕಡೆ ನೋಡಿದಾಗ ನಾಚಿಕೆಯಿಂದ ನಗೆದುಕೊಳ್ಳುತ್ತಿದ್ದಾಳೆ. ತಕ್ಷಣವೇ ಕಣ್ಣು ಮುಚ್ಚಿಕೊಂಡನು. ಸುಂದರವಾದ ಹುಡುಗಿ ಸ್ವಚ್ಛವಾದ ಪ್ರೀತಿಯನ್ನು ತೋರಿಸುತ್ತಿದ್ದರೆ ಅವರ ಪ್ರೀತಿಯಲ್ಲಿ ಬೀಳದೇ ಇರುವುದು ಯಾವ ಗಂಡಸಿನಿಗಾದರೂ ಕಷ್ಟವೇ. ಪ್ರದೀಪ್ ಪರಿಸ್ಥಿತಿ ಈಗ ಅದೇ ಥರ ಇದೆ. ಆಲೋಚನೆ ಮಾಡುತ್ತಲೇ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡನು. ನಿವೇದಿತಾ ಲ್ಯಾಪ್ಟಾಪ್ ಓಪನ್ ಮಾಡಿ ತನ್ನ ವರ್ಕಿನಲ್ಲಿ ಮುಳುಗಿ ಹೋದಳು. ನಂದಿನಿಯನ್ನು ಅರ್ಚನಾಳ ಮನೆಯ ಹತ್ತಿರ ಡ್ರಾಪ್ ಮಾಡಿ ಶಿವರಾಮ್ ಆಫೀಸಿಗೆ ಬಂದನು Gautam. Hi Gautam, good morning ಎಂದು ಗೌತಮ್ನನ್ನು ನೋಡಿ ಹ್ಯಾಂಡ್ ಮುಂದಕ್ಕೆ ಇಟ್ಟನು ರಾಜೇಶ್. ಗುಡ್ ಮಾರ್ನಿಂಗ್ ಎಂದು ಸಣ್ಣಗೆ ನಕ್ಕು ಶೇಕ್ ಹ್ಯಾಂಡ್ ಕೊಟ್ಟು ಅವನ ಚೇರಿನಲ್ಲಿ ಕುಳಿತುಕೊಂಡನು. ಹೇಗಿದೆ ನಿಮ್ಮ ಫ್ರೆಂಡಿಗೆ ಎಂದು ಗಾಗುಲ್ಸನ್ನು ಟೇಬಲ್ ಮೇಲೆ ಇಡುತ್ತಾ ಕೇಳಿದನು ಗೌತಮ್. ನೀನು ಒಡೆದ ಏಟುಗಳಿಗೆ ಎದ್ದು ನಡೆಯುವುದಕ್ಕೆ ಕನಿಷ್ಠ ಪಕ್ಷ 3 ತಿಂಗಳಾದರೂ ಹಿಡಿಯುವ ಥರ ಇದೆ ಎಂದನು ದುಃಖದಿಂದ. ಇವಾಗಲಾದರೂ ಬುದ್ಧಿ ಬಂದಿದೆಯಾ ಇಲ್ವಾ ಎಂದನು ರಾಜೇಶ್ನನ್ನು ನೇರವಾಗಿ ನೋಡುತ್ತಾ. ಬದಲಾವಣೆ ಮೊದಲಾಗಿದೆ ಗೌತಮ್, ಅವನಿಂದ ಮತ್ತೆ ಯಾವುದೇ ರೀತಿಯ ಪ್ರಾಬ್ಲಮ್ ಬರುವುದಿಲ್ಲ ಎಂದನು ಸಣ್ಣಗೆ ನಕ್ಕು. ಗುಡ್, ಇಷ್ಟಕ್ಕೂ ನಿನ್ನ ಮದುವೆ ಯಾವಾಗ ಎಂದು ನಗುತ್ತಾ ಕೇಳಿದನು ಗೌತಮ್. ಅವನಿಗೆ ಮದುವೆ ಮಾಡಿಸುವಷ್ಟರಲ್ಲಿ ನನ್ನ ತಲೆ ಪ್ರಾಣ ತೋಕೆಗೆ ಬರುವ ಥರ ಇದೆ. ನನ್ನ ಮದುವೆಯ ಬಗ್ಗೆ ಈಗ ಸದ್ಯಕ್ಕೆ ಆಲೋಚನೆ ಮಾಡುವ ಪರಿಸ್ಥಿತಿಯಲ್ಲಿಲ್ಲ ಎಂದನು ನಿಟ್ಟುಸಿರು ಬಿಡುತ್ತಾ. ಹೋ ಓಕೆ ಎಂದು ಫೈಲ್ಸ್ ತೆಗೆದುಕೊಂಡು ಬಿಸ್ನೆಸ್ ವಿಷಯಗಳನ್ನು ಮಾತನಾಡುತ್ತಾ ಇದ್ದು ಬಿಟ್ಟರು. ಮಗು ತುಂಬ ಕ್ಯೂಟಾಗಿ ಇದ್ದಾಳೆ ಕಣೆ ಎಂದು ಅರ್ಚನಾಳ ಮಗುವನ್ನು ಎತ್ತಿಕೊಂಡು ಮುದ್ದು ಮಾಡುತ್ತಿದ್ದಾಳೆ ನಂದಿನಿ.
ಮಗುವನ್ನ ಬೆಡ್ಡಿನ ಮೇಲೆ ಮಲಗಿಸಿ, ಇನ್ನೇನು ವಿಷಯಗಳು ಎಂದು ಅರ್ಚನಾಳ ಕೈಗಳನ್ನು ಹಿಡಿದುಕೊಂಡು ಕೇಳಿದಳು. ನನ್ನ ಬಳಿ ಏನೂ ಇಲ್ಲ ಕಣೆ, ನಿನ್ನ ಲೈಫ್ ಹೇಗಿದೆ? ನೀನು ಗೌತಮ್ ಹ್ಯಾಪಿಯಾಗಿ ಇದ್ದೀರಾ? ಆ ಪ್ರದೀಪ್ ಪ್ರಾಬ್ಲಮ್ ಪೂರ್ತಿಯಾಗಿ ಸಾಲ್ವ್ ಆದಂಗೇನಾ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದಳು ಅರ್ಚನಾ. ಪ್ರದೀಪ್ ಬಗ್ಗೆ ನಡೆದ ವಿಷಯವನ್ನೆಲ್ಲ ಹೇಳಿಬಿಟ್ಟಳು ನಂದಿನಿ. ಅದನ್ನೆಲ್ಲ ಕೇಳಿ ಅರ್ಚನಾ ಶಾಕ್ ಆಗಿ ನೋಡುತ್ತಾ, ಆ ಪ್ರದೀಪ್ ಅಷ್ಟೊಂದು ಕೀಳು ಮಟ್ಟಕ್ಕೆ ಹೇಳಿದನಾ? ಗೌತಮ್ಗೆ ನಿಜ ಗೊತ್ತಾಯ್ತು, ಅದಕ್ಕೆ ಸರಿ ಹೋಯ್ತು. ಇಲ್ಲದಿದ್ದರೆ ಪರಿಸ್ಥಿತಿ ಯಾವ ಥರ ಇರ್ತಿತ್ತು? ನಿಜ ಹೇಳೆ ಅಂದರೆ ಭಯಪಟ್ಟು ನೀನು ನಿಜ ಹೇಳಲಿಲ್ಲ, ನಿನ್ನ ಅದೃಷ್ಟ. ಗೌತಮ್ಗೆ ಡೌಟ್ ಬಂದು ನನ್ನನ್ನ ಕೇಳಿದನು ಎಂದಳು ಅರ್ಚನಾ. ನಿನ್ನ ಕೇಳಿದನಾ ಎಂದು ಆಶ್ಚರ್ಯದಿಂದ ನೋಡಿದಳು ನಂದಿನಿ. ಹೌದು, ಪ್ರದೀಪ್ ಬಗ್ಗೆ ಗೊತ್ತಾಗಿ ನನ್ನನ್ನು ಕೇಳಿದರೆ ಪೂರ್ತಿಯಾಗಿ ಹೇಳ್ಬಿಟ್ಟೆ ಎಂದಳು. ಗೌತಮ್ ಸಿಗುವುದು ನಿನ್ನ ಅದೃಷ್ಟ ಕಣೆ, ನೀನು ಹೇಳದಿದ್ದರೂ ತನ್ನಷ್ಟಕ್ಕೆ ತಾನು ತಿಳಿದುಕೊಂಡು ಪ್ರಾಬ್ಲಮ್ ಇಲ್ಲದೆ ಸಾಲ್ವ್ ಮಾಡಿದನು ಎಂದಳು ಅರ್ಚನಾ. ನಂದಿನಿ ತನ್ನಲ್ಲೇ ತಾನು ನಕ್ಕು ತುಂಬ ಸಂತೋಷಪಟ್ಟಳು. ಇಬ್ಬರೂ ತಮ್ಮ ಫ್ಯಾಮಿಲಿಯ ವಿಷಯಗಳನ್ನು, ಕಾಲೇಜಿನ ವಿಷಯಗಳನ್ನು ಹೇಳಿಕೊಳ್ಳುತ್ತಾ ಇದ್ದು ಬಿಟ್ಟರು. ಎಚ್ಚರವಾಗಿ ಕಣ್ಣು ತೆರೆದು ಪಕ್ಕಕ್ಕೆ ನೋಡಿದ ಪ್ರದೀಪ್ ನಿವೇದಿತಳನ್ನು ನೋಡಿ ಹಾಗೆಯೇ ಶಿಲೆಯಾಗಿ ಬಿಟ್ಟನು. ವರ್ಕ್ ಮಾಡುತ್ತಲೇ ಟೇಬಲ್ ಮೇಲೆ ತಲೆ ಇಟ್ಟು ಮಲಗಿಕೊಂಡಿದ್ದಾಳೆ ನಿವೇದಿತಾ. ಫ್ಯಾನ್ ಗಾಳಿಗೆ ತನ್ನ ಸೀರೆ ಪಕ್ಕಕ್ಕೆ ಸರಿದು ಅವಳ ಬೆಳ್ಳನೆಯ ಸೊಂಟ ಒಕ್ಕಳು ಕ್ಲಿಯರ್ ಆಗಿ ಕಾಣಿಸುತ್ತಿದ್ದರೆ ಎಷ್ಟು ಬೇಡ ಅಂದುಕೊಂಡರೂ ಮುದ್ದಾಗಿರುವ ಅವಳ ಸೊಂಟದ ಮೇಲೆ ಅವನ ನೋಟ ಸಿಕ್ಕಾಕೊಂಡಿತು. ಸೊಂಟದಿಂದ ಅವನ ನೋಟ ಅವಳ ಮುಖದ ಮೇಲೆ ಹೋಯಿತು. ಅವಳ ಹಣೆಯ ಮೇಲಿರುವ ಮುಂದಿನ ಕೂದಲು ಗಾಳಿಗೆ ನಾಟ್ಯವಾಡುತ್ತಾ ಚಿಕ್ಕ ಮಗುವಿನ ಥರ ಅಮಾಯಕಳಾಗಿ ಕಾಣಿಸುತ್ತಿರುವ ಅವಳ ಮುಖವನ್ನು ರೆಪ್ಪೆ ಆಡಿಸದೆ ನೋಡುತ್ತಿರುವಾಗ ನಿವೇದಿತಾಳ ಫೋನ್ ರಿಂಗ್ ಆಗಿದ್ದರಿಂದ ತಕ್ಷಣವೇ ಎಚ್ಚೆತ್ತು ಪಕ್ಕಕ್ಕೆ ತಿರುಗಿ ಕಣ್ಣು ಮುಚ್ಚಿಕೊಂಡನು. Hello sir, Nivedita, project file ready ಆಯ್ತಾ ಎಂದು ಶಿವರಾಮ್ರವರು ಕೇಳಿದರು. ಹಾಂ, ರೆಡಿ ಆಯಿತು ಸರ್, ಒಂದು 5 ಮಿನಿಟ್ಸ್ನಲ್ಲಿ ನಿಮಗೆ ಸೆಂಡ್ ಮಾಡ್ತೀನಿ ಎಂದಳು. ಓಕೆ ನಿವೇದಿತಾ, ಪ್ರದೀಪ್ ಹೇಗಿದ್ದಾನೆ? ಫೈನ್ ಸರ್, ರೆಸ್ಟ್ ತೆಗೆದುಕೊಳ್ಳುತ್ತಿದ್ದಾರೆ ಎಂದಳು ಪ್ರದೀಪ್ ಕಡೆ ನೋಡುತ್ತಾ. ಓಕೆ, ಟೇಕ್ ಕೇರ್ ಎಂದು ಫೋನ್ ಕಟ್ ಮಾಡಿದರು ಶಿವರಾಮ್ರವರು. ಪ್ರಾಜೆಕ್ಟ್ ಫೈಲ್ ರೆಡಿ ಮಾಡಿ ಶಿವರಾಮ್ರವರಿಗೆ ಸೆಂಡ್ ಮಾಡಿದಳು. ಲಂಚ್ ಟೈಮ್ ಆಯಿತು, ಈ ಮಂಗ ಎಲ್ಲೋದ್ಲು ಎಂದು ಹೊರಗಡೆ ಹೋಗಿ ಮಂಗ ಎಂದು ಕರೆದಳು. ಬರ್ತಿದ್ದೀನಿ ಅಮ್ಮನೋರೇ ಎಂದು 5 ಮಿನಿಟ್ಸ್ನಲ್ಲಿ ಅಡುಗೆಗಳನ್ನೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಹೊರಟಳು. ಪ್ರದೀಪ್ನನ್ನು ಹೆಬ್ಬಿಸಿ ತಿನ್ನಿಸಿದಳು ನಿವೇದಿತಾ. ಸಾಯಂಕಾಲ ಡಾಕ್ಟರ್ ಬಂದು ಕಟ್ಟುಗಳು ಬಿಚ್ಚಿ ಮತ್ತೆ ಡ್ರೆಸ್ಸಿಂಗ್ ಮಾಡ್ತೀನಿ ಅಂತ ಹೇಳಿದರು ಎಂದು ಅವನಿಗೆ ಟ್ಯಾಬ್ಲೆಟ್ ಕೊಡುತ್ತಾ ಹೇಳಿದಳು. ಓಕೆ ಎಂದು ತಲೆಯಾಡಿಸಿ ಟ್ಯಾಬ್ಲೆಟ್ ಹಾಕಿಕೊಂಡು ಲ್ಯಾಪ್ಟಾಪ್ನಲ್ಲಿ ವರ್ಕು ಮಾಡುತ್ತಾ ಇದ್ದು ಬಿಟ್ಟನು, ನಿವೇದಿತಳಿಂದ ಅವನ ಮನಸ್ಸನ್ನು ಬದಲಿಸಲು.
ಗಣೇಶ್ನಿಂದ ಕಾಲ್ ಬಂದಿದ್ದರಿಂದ ಪಿಕ್ ಮಾಡಿದನು ಗೌತಮ್. ಬಾಸ್, ನೀವು ಹೇಳಿದಂಗೆ ಸೈಟೆಲ್ಲ ಕ್ಲೀನ್ ಮಾಡಿಸಿದ್ದೀನಿ. ನಾಳೆಯ ಭೂಮಿ ಪೂಜೆಗೋಸ್ಕರ ಸೆಕ್ಯೂರಿಟಿಗಾಗಿ ನಮ್ಮ ಮನುಷ್ಯರು 50 ಜನರನ್ನು ಅರೇಂಜ್ ಮಾಡಿದ್ದೀನಿ ಬಾಸ್ ಎಂದು ಗಣೇಶ್ ವಿನಯವಾಗಿ ಹೇಳಿದನು. ಓಕೆ ಗಣಿ, ಹತ್ತಿರಾನೇ ಇದ್ದು ಎಲ್ಲಾನೂ ಹುಷಾರಾಗಿ ನೋಡಿಕೊ. ಯಾವುದೇ ರೀತಿಯ ಪ್ರಾಬ್ಲಮ್ ಬರಬಾರದು, ಎಲ್ಲಾನೂ ಸಕ್ರಿಯವಾಗಿ ನಡೆಯಬೇಕು ಎಂದನು. Yes boss, okay. Sharp 7ಗೆ ಪೂಜೆ ಸ್ಟಾರ್ಟ್ ಆಗುತ್ತದೆ, ಟೇಕ್ ಕೇರ್ ಎಂದು ಕಾಲ್ ಕಟ್ ಮಾಡಿದನು ಗೌತಮ್. ಇನ್ವೆಸ್ಟರ್ಸ್, ಮಿನಿಸ್ಟರ್ಸ್, ಹತ್ತಿರದ ಬಂಧುಗಳನ್ನೆಲ್ಲ ಇನ್ವೈಟ್ ಮಾಡಿ ಇನ್ನ ಯಾರನ್ನಾದರೂ ಮಿಸ್ ಆಗಿದ್ದೀನಾ ಎಂದು ಆಲೋಚನೆ ಮಾಡುತ್ತಿದ್ದರೆ ಶಿವರಾಮ್ರವರು ನೆನಪಿಗೆ ಬಂದರು. ಮಾಮೂಲಿಯಾಗಿ ಆದರೆ ಗೌತಮ್ ಆಲೋಚನೆಯಲ್ಲಿಯೂ ಸಹ ಶಿವರಾಮ್ರವರು ಇರ್ತಿರಲಿಲ್ಲ. ತನ್ನನ್ನು ಪ್ರತಿಕ್ಷಣ ಫಾಲೋ ಆಗುತ್ತಾ ಕಾಪಾಡುವುದಕ್ಕೆ ತಾಪತ್ರಯ ಪಡುತ್ತಿದ್ದಾರೆ ಎಂದು ಗೊತ್ತಾದ ಮೇಲೆ ಅವರ ಮೇಲೆ ಒಂದು ಸಾಫ್ಟ್ ಕಾರ್ನರ್ ಬೆಳೆಯಿತು ಗೌತಮ್ಗೆ. ಅವರು ತನ್ನ ಒಳ್ಳೆಯದನ್ನ ಬಯಸುವವರೇ ವಿನಃ ಕೆಟ್ಟದ್ದನ್ನ ಬಯಸುವವರಲ್ಲ ಎಂದು ಅರ್ಥವಾಯಿತು. ಅವರನ್ನು ಸಹ ಇನ್ವೈಟ್ ಮಾಡಬೇಕೆನ್ನುವ ಆಲೋಚನೆಯಲ್ಲೇ ಅವರಿಗೆ ಫೋನ್ ಮಾಡಿದರು. Good evening Gautam. ಶಿವರಾಮ್ರವರೇ, ನಾಳೆ ಬೆಳಗ್ಗೆ 7 ಗಂಟೆಗೆ ನಮ್ಮ ತಾಯಿಯ ಹೆಸರಿನಲ್ಲಿ ಫ್ಯಾಕ್ಟರಿ ಕಟ್ಟಲು ಭೂಮಿ ಪೂಜೆ ಮಾಡಿಸುತ್ತಿದ್ದೇವೆ. ನೀವು ಸಹ ಬಂದರೆ ಚೆನ್ನಾಗಿರುತ್ತೆ ಎಂದನು. ಶಿವರಾಮ್ರವರ ಮುಖ ಇದ್ದಕ್ಕಿದ್ದಂತೆ ಅರಳಿತು. ಸಂತೋಷದಿಂದ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ತಪ್ಪದೇ ಬರ್ತೀನಿ ಗೌತಮ್, ಈ ನೈಟೇ ಸ್ಟಾರ್ಟ್ ಆಗ್ತೀನಿ ಎಂದನು ಸಂತೋಷದಿಂದ. ಓಕೆ, thanks ಎಂದು ಕಾಲ್ ಕಟ್ ಮಾಡಿದನು ಗೌತಮ್. ಗೌತಮ್ ಫಸ್ಟ್ ಟೈಮ್ ತನಗೆ ಇಂಪಾರ್ಟೆನ್ಸ್ ಕೊಟ್ಟು ಕರೆದಿದ್ದು ಶಿವರಾಮ್ರವರಿಗೆ ಎಷ್ಟೋ ಸಂತೋಷವಾಗುತ್ತಿದೆ. ಕಾಲಿಂಗ್ ಬೆಲ್ ಸೌಂಡ್ ಆಗಿದ್ದರಿಂದ ನಿದ್ದೆಯಿಂದ ಎದ್ದು ಹೋಗಿ ಡೋರ್ ತೆಗೆದನು ಶಶಿ. ಹೊರಗಡೆ ಯಾರೂ ಇಲ್ಲದೇ ಇದ್ದಿದ್ದರಿಂದ ಛೆ, ಒಳ್ಳೆ ನಿದ್ದೆಯನ್ನ ಡಿಸ್ಟರ್ಬ್ ಮಾಡಿದ್ರು ಎಂದು ಬೈದುಕೊಳ್ಳುತ್ತಾ ಡೋರ್ ಹಾಕುವಷ್ಟರಲ್ಲಿ ಭೂಮ್ ಎಂದು ಪ್ರಿಯ ಎದುರಿಗೆ ಬಂದು ಗಟ್ಟಿಯಾಗಿ ಕಿರುಚುವಷ್ಟರಲ್ಲಿ ಭಯ ಬಿದ್ದು ಅರುಚುತ್ತಾ ಕಣ್ಣು ಮುಚ್ಚಿಕೊಂಡನು ಶಶಿ. ಶಶಿಯನ್ನು ನೋಡಿ ಹೆದರುಕೊಂಡು ಡೋರನ್ನ ಲಾಕ್ ಮಾಡಿ, ಶಶಿ ನಾನೇ ಎಂದಳು ಪ್ರಿಯಾ ಅವನನ್ನ ಹಿಡಿದುಕೊಂಡು ಅಲ್ಲಾಡಿಸುತ್ತಾ. ಶಶಿ ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ಇಹಿಹಿಹಿ ಎಂದು ಹಲ್ಲು ಗಿಂಜಿದಳು ಪ್ರಿಯಾ. ನಿನ್ನ ಎಂದು ಪ್ರಿಯಳನ್ನು ಒಡೆಯಲು ಹೋಗಿ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡನು. ಮೊದಲೇ ನಿದ್ದೆ ಮತ್ತಲ್ಲಿ ಇದ್ದೆ, ನೀನು ಆ ರೀತಿ ಭಯ ಇರಿಸಿದರೆ ಯಾವುದೋ ದೆವ್ವ ಅನ್ಕೊಂಡು ಎಷ್ಟು ಭಯ ಬಿದ್ದೆ ಗೊತ್ತಾ ಎಂದು ಚಿಕ್ಕ ಮಗುವಿನ ಥರ ಮುಖ ಇಟ್ಟು ಹೇಳಿದನು.
ಅವನ ಕೆನ್ನೆಗಳನ್ನು ಹಿಡಿದುಕೊಂಡು, ಅಚ್ಚಚ್ಚೋ, ಎಷ್ಟೊಂದು ಕ್ಯೂಟಾಗಿ ಇದ್ದೀಯ ಕಣೋ, ದೆವ್ವಗಳೆಂದರೆ ಅಷ್ಟೊಂದು ಭಯನಾ ಎಂದಳು. ಹಾ, ಅಷ್ಟೊಂದು ಅಂದರೆ ಸ್ವಲ್ಪ ಭಯ ಎಂದನು ಅಮಾಯಕನಾಗಿ. ಪ್ರಿಯಾ ನಗುತ್ತಾ, ಈ ಅಮಾಯಕತ್ವವನ್ನ ನೋಡಿಯ ಕಣೋ ಬಿದ್ದೋಗಿದ್ದು ಎಂದಳು ಅವನ ಕೈ ಹಿಡಿದುಕೊಂಡು ಭುಜದ ಮೇಲೆ ತಲೆಯಿಟ್ಟು. ಆದರೂ ಈ ಟೈಮಲ್ಲಿ ನಿದ್ದೆ ಏನೋ, ಫೋನ್ ಮಾಡಿದ್ರೆ ಸಹ ಪಿಕ್ ಮಾಡಲಿಲ್ಲ, ನಿಮ್ಮ ಫ್ರೆಂಡ್ ಕಾಲ್ ಮಾಡಲಿಲ್ವಾ ಎಂದಳು ಅವನನ್ನ ಬಿಟ್ಟು. ಗೌತಮ್ಮ, ಏನೋ ಕಣೆ ಫೋನ್ ನೋಡಲಿಲ್ಲ, ಸೈಲೆಂಟಲ್ಲಿ ಇಟ್ಟು ಮಲಗಿಕೊಂಡೆ, ಯಾಕೆ ಕೇಳ್ತಿದ್ಯಾ ಎಂದನು. ಮೊದಲು ಫೋನ್ ನೋಡು ಎಂದು ಹೇಳುವಷ್ಟರಲ್ಲಿ ಹೋಗಿ ಫೋನ್ ತೆಗೆದುಕೊಂಡು ನೋಡಿದನು. ಓ ಮೈ ಗಾಡ್, ಎಷ್ಟೊಂದು ಮಿಸ್ಡ್ ಕಾಲ್ಸ್, ಇವನೇನಕ್ಕೆ ಇಷ್ಟೊಂದು ಸರಿ ಕಾಲ್ ಮಾಡಿದ್ದಾನೆ ಎಂದುಕೊಳ್ಳುತ್ತಾ ಗೌತಮ್ಗೆ ಕಾಲ್ ಮಾಡಿದನು. ಲೋ ಈಡಿಯಟ್, ಎಮ್ಮೆಯ ಥರ ನಿದ್ದೆ ಮಾಡ್ತಿದೀಯಾ ನೀನು, ನಿನ್ನ ಮೊದ್ದು ನಿದ್ರೆ ಎಂದು ಗೌತಮ್ ಬೈಯುತ್ತಿದ್ದರೆ ಪ್ರಿಯಾ ಫೋನಿನ ಬಳಿ ಕಿವಿ ಇಟ್ಟು ಕೇಳುತ್ತಾ ನಗ್ತಿದ್ದಾಳೆ. ಪ್ರಿಯಳಿಂದ ದೂರ ಸರಿದು, ಹಬ್ಬಾ, ಏನೋ ಇಷ್ಟೊಂದು ಅಕ್ಷತೆ ಕಾಳು ಹಾಕುತ್ತಿದ್ದೀಯಾ, ಕಿವಿಗಳು ಹೊರಟು ಹೋಗ್ತಿದ್ದಾವೆ, ನಿಲ್ಲಿಸೋ ಎಂದನು ಅಳುಮುಖ ಇಟ್ಕೊಂಡು. ಪ್ರಿಯಾ ಬೆಡ್ ಮೇಲೆ ಕೂತ್ಕೊಂಡು ಬಾಯಿಗೆ ಕೈ ಅಡ್ಡ ಇಟ್ಕೊಂಡು ಮುಸುಮುಸಿಯಾಗಿ ನಗುತ್ತಿದ್ದಾಳೆ. ನಾಳೆ ಬೆಳಗ್ಗೆ 7ಗೆ ಫ್ಯಾಕ್ಟರಿ ಭೂಮಿ ಪೂಜೆ, 5 ಗಂಟೆ ಅಷ್ಟೊತ್ತಿಗೆ ನೀನು ನನ್ನ ಮುಂದೆ ಇರಬೇಕು, ಇಲ್ಲದಿದ್ದರೆ ಬ್ಯಾಂಡ್ ಬಾಜಾ ಆಗುತ್ತೆ ಎಂದನು. ಸರಿ ಕಣೋ ತಂದೆ, ನೈಟ್ ಸ್ಟಾರ್ಟ್ ಆಗ್ತೀನಿ ಎಂದು ನೀರಸದಿಂದ ಫೋನ್ ಇಟ್ಟು ಪ್ರಿಯಾ ಕಡೆ ನೋಡಿದನು. ಇದೇನು ಈ ರೀತಿ ಆಯಿತು? ನಾಳೆ ತುಂಬ ಪ್ಲ್ಯಾನ್ಸ್ ಹಾಕಿಕೊಂಡಿದ್ದೆವು ಅಲ್ವಾ, ಎಲ್ಲ ಫ್ಲಾಪ್ ಆದ್ವು ಎಂದು ನಿರುತ್ಸಾಹದಿಂದ ಬೆಡ್ ಮೇಲೆ ಕುಳಿತುಕೊಂಡನು ಶಶಿ. ಡ್ಯಾಡ್ ಕಾಲ್ ಮಾಡಿ ಹೇಳಿದ್ರು, ನಾಳೆ ಹೋಗೋಣ ಅಂತಾನೆ ಅಲ್ವಾ, ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲೆಂದು ಬಂದೆ ಎಂದಳು ಅವನ ಕಡೆ ನೋಡುತ್ತಾ. ನಿಜವಾಗ್ಲೂನಾ, thanks ಎಂದು ಪ್ರಿಯಾ ಕೈಗಳನ್ನು ಹಿಡಿದುಕೊಂಡು ಏನು ಮಾಡೋಣ ಎಂದನು ಅವಳ ಕಡೆ ಓರಿಯಾಗಿ ನೋಡುತ್ತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.